ಕಡಲೊಡೆಯ ನಿನ್ನಡಿಯ ಗಳಿಗೆ ಬಿಡಲಾರೆನು, ಕಡಲೊಡೆಯ ನಿನ್ನಡಿಯ ಗಳಿಗೆ ಬಿಡಲಾರೆನು. ಸಾಧಕರೆಲ್ಲರಿಗೂ ಸಾಧಕ ಪ್ರಣಾಮಗಳು. ದೇವರ ಶ್ಲೋಕ ಇವತ್ತಿಂದ ಹೇಗಿದೆ ಅಂದರೆ, ಕಾಮೈಸ್ತೈಸ್ತೈರತಜ್ಞಾನ ಪ್ರಪದ್ಯಂತೇನ್ಯ ದೇವತಾಃ ತಂ ತಂ ನಿಯಮಮಾಸ್ಥಾಯ ಪ್ರಕೃತ್ಯಾ ನಿಯತಾ ಸ್ವಯಾ. ಮೂರು ಗುಣಗಳು ಹೇಗಿರ್ತವೆ ಎಂದು ಹಿಂದಿನ ಅಧ್ಯಾಯದಲ್ಲಿ ನಾವು ಕೇಳಿದ್ದೇವೆ. ಪರಮಾತ್ಮ ತತ್ವವನ್ನು ತಿಳಿಯದೆ ಶಾಶ್ವತವಲ್ಲದ ಇತ್ಯಾದಿಗಳಲ್ಲಿ ಆಸೆಯನ್ನು ಪಡೆಯುವುದರಲ್ಲಿ ಯಾರು ನಿರತರಾಗಿರುತ್ತಾರೋ ಅವರು ಪರಮಾತ್ಮನನ್ನು ಪೂಜಿಸುವುದನ್ನು ಬಿಟ್ಟು ಆಸೆಗಳನ್ನು ಪೂರೈಸುವ ಅನ್ಯ ದೇವತಾಶಕ್ತಿಯನ್ನು ಅದರ ನಿಯಮಕ್ಕನುಸಾರವಾಗಿ ಪೂಜಿಸ್ತಾರೆ ಅಂತ ಹೇಳ್ತಾರೆ ದೇವರು. ಅಂದರೆ ಇದು ಪಕ್ಕ ತಿಳಿಲಿಕ್ಕಿಲ್ಲ. ಯಾಕೆಂದರೆ ಶಾಶ್ವತವಲ್ಲದ ಆಸೆ ಆಕಾಂಕ್ಷೆ ಪಡೆಯುವಂಥ ಪೂಜೆ ಅದನ್ನು ಮಾಡ್ತಾರೆ ತುಂಬ ಜನ. ನಾವು ಸಂಕಲ್ಪ ಮಾಡಿಕೊಳ್ತೇವಲ್ಲ, ಸಂಕಲ್ಪ ಸಹಿತವಾದ ಪೂಜೆ, ಯಾವುದೋ ಒಂದು ಕೆಲಸ ಆಗಬೇಕು, ಯಾವುದೋ ಒಂದು ಕಾರ್ಯ ಆಗಬೇಕು, ಇವುಗಳಿಗೋಸ್ಕರ ನಾವು ನಮ್ಮ ಆಯಾಯ ದೇವತೆಗಳನ್ನು ಎಲ್ಲರೂ ಪೂಜೆ ಮಾಡುವುದನ್ನು ನಾವು ನೋಡುತ್ತೇವೆಲ್ಲ. ದಿನನಿತ್ಯ ಜೀವನದಲ್ಲಿ ಏನೋ ಒಂದು ಕಷ್ಟ ಬಂದಾಗ ಒಂದು ಹರಕೆ ಕಟ್ಟಿಕೊಳ್ಳುವುದು, ಇದಾದರೆ ನಾನು ಇಂಥ ಒಂದು ವ್ರತ ಮಾಡ್ತೇನೆ, ಇಂಥ ಪೂಜೆ ಮಾಡ್ತೇನೆ ಅಂತಹ ಆ ಒಂದು ಆಸೆಗಳನ್ನು ಇಟ್ಟುಕೊಂಡು ನಾವು ಪೂಜೆಯನ್ನು ಮಾಡ್ತೇವೆ, ಅಂದರೆ ಕರ್ಮಗಳನ್ನು ಮಾಡ್ತೇವೆ. ಹಾಗೆ ಯಾವ ಯಾವ ಆಸೆಯನ್ನು ಇಟ್ಟುಕೊಂಡು ಭಕ್ತರು ಯಾವ್ಯಾವ ದೇವತಾ ಸ್ವರೂಪವನ್ನು ಶ್ರದ್ಧೆಯಿಂದ ಆರಾಧಿಸ್ತಾರೋ ಆ ಭಕ್ತನ ಶ್ರದ್ಧೆಯನ್ನು ಅದೇ ದೇವತೆಯಲ್ಲಿ ಪರಮಾತ್ಮನು ಸ್ಥಿರಪಡಿಸುವಂತೆ ಅನುಗ್ರಹ ಮಾಡ್ತಾನಂತೆ. ಅವರಿಗೆ ಆಯಾಯ ಯಾವ ಯಾವ ಆಸೆಯನ್ನು ಇಟ್ಟುಕೊಂಡು ಭಕ್ತ ಯಾವ್ಯಾವ ದೇವತಾ ಸ್ವರೂಪವನ್ನು ಪೂಜೆ ಮಾಡ್ತಾರೋ ಅವರಿಗೆ ಅವರಲ್ಲಿ ಅದೇ ಶ್ರದ್ಧೆಯನ್ನು ಇರುವಂತೆ ಮಾಡಿ ಪರಮಾತ್ಮನು ಆ ದೇವತೆಯಲ್ಲಿ ಪರಮಾತ್ಮನು ಸ್ಥಿರಪಡಿಸುವಂತೆ, ಆ ಒಂದು ಶ್ರದ್ಧೆಯನ್ನು ಸ್ಥಿರಪಡಿಸುವಂತೆ ಅನುಗ್ರಹ ಮಾಡ್ತಾನಂತೆ. ಆ ಭಕ್ತನು ಅಚಲವಾದ ಶ್ರದ್ಧೆಯಿಂದ ಆ ದೇವತೆಯ ಆರಾಧನೆಯನ್ನು ಮಾಡ್ತಾರಲ್ವಾ, ಶ್ರದ್ಧೆಯಿಂದ, ಅಚಲವಾದ ಶ್ರದ್ಧೆಯಿಂದ, ಅಂದರೆ ನಮಗಿದು ಆಗ್ತದೆ, ಈ ಕಾರ್ಯ ನಮ್ಗೆ ಆಗಬೇಕು ಅಂತಹ ಮಾಡ್ತೇವಲ್ಲ, ಪರಮಾತ್ಮನ ಅನುಗ್ರಹದಿಂದ ಆ ದೇವತಾಶಕ್ತಿಯ ಮುಖಾಂತರ ತನ್ನ ಆಸೆ ಆಕಾಂಕ್ಷೆಯನ್ನು ನಿಸ್ಸಂದೇಹವನ್ನು ಪಡೆಯುತ್ತಾರಂತೆ. ನಾವು ಎಷ್ಟೋ ಪೂಜೆಗಳನ್ನು ಮಾಡ್ತೇವೆ, ಎಷ್ಟೋ ಕಾರ್ಯಗಳನ್ನು, ದೇವತಾ ಕಾರ್ಯಗಳನ್ನು ಮಾಡ್ತೇವೆ. ಅದರಲ್ಲಿ ಒಂದು ಸಂಕಲ್ಪ ಇರ್ತದೆ. ಆ ಸಂಕಲ್ಪವನ್ನು ಕೂಡ ದೇವರು ನಿಸ್ಸಂದೇಹವಾಗಿ ಕೊಡ್ತಾರಂತೆ ಆಯಾ ದೇವತೆಗಳ ಮುಖಾಂತರ, ದೇವತಾ ಶಕ್ತಿಯ ಮುಖಾಂತರ.
ಆದರೆ ದೇವರು ಏನು ಹೇಳ್ತಾರೆ? ಆ ಅಲ್ಪಬುದ್ಧಿಯ ಭಕ್ತನು ಪಡೆಯುವ ಆ ಫಲವು ಅತ್ಯಂತ ವೇಗವಾಗಿ ನಶಿಸಿ ಹೋಗ್ತದೆ. ಅದು ನೋಡಿ, ಈಗ ನಾವು ಏನೋ ಒಂದು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡ್ತೇವೆ, ಆ ಸಂಕಲ್ಪ ನೆರವೇರ್ತದೆ, ಅಲ್ಲಿಗೆ ಅದು ನಶಿಸಿ ಹೋಗ್ತದೆ, ಮತ್ತು ಯಾವ ಫಲವೂ ಇಲ್ಲ. ಆ ಫಲ ಎಲ್ಲಿ? ಅಷ್ಟರಲ್ಲಿ ಮಾತ್ರ ಉಂಟು. ಯಾಕೆಂದರೆ ಆ ಶ್ರದ್ಧೆ ಅಲ್ಲಿ ಇತ್ತಲ್ವಾ, ಅಷ್ಟರ ತನಕ ಆ ಶ್ರದ್ಧೆ ಇರ್ತದೆ ನಮ್ಮಲ್ಲಿ. ಆ ಪೂಜೆ ಮಾಡುವ ತನಕ, ಆ ಸಂಕಲ್ಪ ನೆರವೇರುವ ತನಕ ನಮಗೆ ಅಂತಹ ಒಂದು ಮಿತಿ ಇರ್ತದೆ. ಅಲ್ಲಿಗೆ ಅದು ಆದ ಕೂಡಲೇ ನಶಿಸಿ ಹೋಗ್ತದೆ ಅಂತೆ. ಆದರೆ ಅಂತ್ಯದಲ್ಲಿ ಆರಾಧಿಸಿದ ದೇವತಾ ಶಕ್ತಿಯನ್ನು ಹೊಂದುತ್ತಾನೆ. ಹಾಗೆ ಕೊನೆಯಲ್ಲಿ ಅವನಿಗೆ ಯಾವ ದೇವತೆಯನ್ನು ಆರಾಧಿಸ್ತಾರೆ ನೋಡಿ, ಆ ದೇವತಾ ಶಕ್ತಿ ಅವರಿಗೆ ದೊರೆಯುತ್ತದಂತೆ. ಆದರೆ ಯಾರು ಅದೇ ವಿಧವಾಗಿ ಅಷ್ಟೇ ಶ್ರದ್ಧಾಭಕ್ತಿಯಿಂದ ಪರಮಾತ್ಮನನ್ನು ಭಜಿಸುತ್ತಾರೋ ಅವರು ಶಾಶ್ವತವಾದ ಪರಮಾತ್ಮ ಭಾವವನ್ನೇ ಪಡೆಯುತ್ತಾರೆ. ಈಗ ಯಾವ ಒಂದು ಅಪೇಕ್ಷೆ ಇಲ್ಲದೆ, ಸಂಕಲ್ಪ ಇಲ್ಲದೆ ಯಾವ ಪೂಜೆಯನ್ನು ನೀವು ಶ್ರದ್ಧಾಭಕ್ತಿಯಿಂದ ಪರಮಾತ್ಮನನ್ನು ಮಾಡ್ತೀರಿ ನೋಡಿ, ನಾವೆಲ್ಲ ಮಾಡ್ತೇವಲ್ಲ, ಯಾವುದೇ ಒಂದು ಅದರಲ್ಲಿ ಆ ಅಪೇಕ್ಷೆ ಇರಬಾರ್ದು. ಆ ಒಂದು ಅಪೇಕ್ಷಾರಹಿತವಾದ ಒಂದು ಭಕ್ತಿ ಇರ್ತದಲ್ಲ, ಭಜಿಸುವಂಥ ಭಕ್ತಿ ಇರ್ತದೆ, ಶ್ರದ್ಧಾ ಭಕ್ತಿ ಇರ್ತದಲ್ಲ, ಅದು ಶಾಶ್ವತವಾದಂತೆ. ಅಲ್ಲಿ ನಾವು ಪರಮಾತ್ಮ ಭಾವವನ್ನು ಪಡೆಯಬಹುದು ಎಂದು ದೇವರು ಹೇಳ್ತಾರೆ. ಅಂದರೆ ಜನ್ಮರಹಿತನಾದ ನಾಶವಿಲ್ಲದ ಪರಮಾತ್ಮನ ನಿಜವಾದ ತತ್ವವನ್ನು ಅರಿಯದೆ ಭಗವಂತನು ಹುಟ್ಟುತ್ತಾನೆ ಅಥವಾ ಅವತರಿಸುತ್ತಾನೆ, ಜನ್ಮವನ್ನು ಪಡೆಯುತ್ತಾನೆ ಎಂದು ಅಲ್ಪಮತಿಗಳು ಮಾತ್ರ ತಿಳಿದುಕೊಳ್ತಾರೆ. ಆದರೆ ನಿಜವಾಗಿ ಜನ್ಮರಹಿತನು ನಾಶರಹಿತನು ಪರಮಾತ್ಮನೆಂದು ತಿಳಿಯಬೇಕು. ಹಾಗೆ ನಮಗೆ ತುಂಬ ಪುರಾಣಗಳಲ್ಲೆಲ್ಲ ಅವತಾರಗಳು ಮತ್ತು ನಾಶವಿಲ್ಲದ ಒಂದು ಅವತಾರ ಪಡೆಯುವುದು, ಅವತಾರ ಮುಗಿಯುವುದು, ಇಂಥದ್ದೆಲ್ಲ ನಾವು ಪುರಾಣಗಳಲ್ಲಿ ಓದಿಕೊಂಡು ಬರ್ತೇವೆ. ಆದರೆ ಅವುಗಳನ್ನು ಅಲ್ಲಿ ಕೊನೆಯಲ್ಲಿ ಏನು ತಿಳಿಬೇಕು ಹೇಳಿ? ಅದನ್ನು ಪ್ರಾರಂಭದಲ್ಲಿ ಎಲ್ಲರೂ ಮಾಡ್ತಾರೆ. ಪ್ರಾರಂಭದಲ್ಲಿ ನಮಗೆ ಅದು ಗೊತ್ತಿರುವುದಿಲ್ಲ, ಪ್ರಾರಂಭದಲ್ಲಿ ನಾವೆಲ್ಲದೂ ಮಾಡ್ತೇವೆ. ಆದರೆ ಅಂತ್ಯದಲ್ಲಿ ಭಗವಂತನಿಗೆ ನಾಶವೂ ಇಲ್ಲ, ಏನೂ ಇಲ್ಲದ ಆ ಪರಮಾತ್ಮನು, ಅಂಥ ಪರಮಾತ್ಮನನ್ನು ಅವನನ್ನು ಜನ್ಮರಹಿತನು ನಾಶರಹಿತನು ಎಂದೇ ತಿಳಿಯಬೇಕಂತೆ. ತನ್ನ ಯೋಗಮಾಯೆಯಿಂದ ಆವರಿಸಲ್ಪಟ್ಟ ಪರಮಾತ್ಮನು ಎಲ್ಲರಿಗೂ ಪ್ರತ್ಯಕ್ಷ ಆಗುವುದಿಲ್ಲವಂತೆ.
ಹೇಗೆ ಪ್ರತ್ಯಕ್ಷ ಆಗ್ಲಿಕ್ಕೆ ಸಾಧ್ಯಪ್ಪ? ನಮ್ಮಂಥ ನೋಡಿ, ಅರ್ಜುನನಿಗೆ ಹೇಳ್ತಾರೆ ದೇವರು, ನಮ್ಮಂಥವರಿಗೆ ಇಲ್ಲ. ಆದ್ದರಿಂದ ಈ ಅಜ್ಞಾನಿ ಜನ ಸಮುದಾಯವಿದೆಯಲ್ಲ, ಜನ್ಮರಹಿತನಾದ ಮತ್ತು ವಿನಾಶವಿಲ್ಲದ ಪರಮಾತ್ಮನನ್ನು ಯಥಾರ್ಥವಾಗಿ ತಿಳಿದುಕೊಳ್ಳುವುದಿಲ್ಲ ಎಂದು ದೇವರು ಹೇಳ್ತಾರೆ. ನೋಡಿ, ನಮಗೆ ಆ ಜನ್ಮ ಉಂಟೋ ಇಲ್ವೋ, ಆ ಪರಮಾತ್ಮನ ವಿಷಯವೇ ಗೊತ್ತಿರುವುದಿಲ್ಲ. ರಾಮ, ಕೃಷ್ಣ, ಬುದ್ಧ, ಭಗವಂತ, ಹರಿಹರ ಎಷ್ಟು ಅದರಲ್ಲಿಯೇ ಎಷ್ಟು ವಿಧವಾಗಿ ನಾವು ನೋಡ್ತೇವೆ. ಯಾವುದೂ ಇಲ್ಲದ ಅದು ಅಜ್ಞಾನದಿಂದ ಕೂಡಿದ ಜನರು ಮಾತ್ರ ಇದನ್ನು ಹೀಗೆ ತಿಳಿದುಕೊಳ್ತಾರೆ. ನಾನು ಯಾರಿಗೂ ಪ್ರತ್ಯಕ್ಷನಾಗುವುದಿಲ್ಲ ಎಂದು ಪರಮಾತ್ಮ ಹೇಳ್ತಾನೆ. ಯಾರಿಗೂ ಪ್ರತ್ಯಕ್ಷನಾಗುವುದಿಲ್ಲ. ಹಿಂದೆ ಗತಿಸಿದ, ಈಗ ಇರುವ, ಮತ್ತೆ ಮುಂದೆ ಹುಟ್ಟಿ ಬರುವ ಎಲ್ಲ ಪ್ರಾಣಿಗಳನ್ನು ಪರಮಾತ್ಮ ತಿಳಿದುಕೊಂಡಿದ್ದಾನೆ. ಈ ತತ್ವವನ್ನು ಶ್ರದ್ಧಾಭಕ್ತಿಗಳಿಲ್ಲದ ಯಾರೂ ತಿಳಿದುಕೊಳ್ಳಲು ಸಾಧ್ಯವಾಗುವುದಿಲ್ಲ ಎಂದು ದೇವರು ಹೇಳ್ತಾರೆ. ಅಂದರೆ ದೇವರಿಗೆಲ್ಲ ಗೊತ್ತು. ನಮ್ಮ ಹಿಂದೆ ಮುಂದೆ ಇರುವ ಜಗತ್ತು, ಹುಟ್ಟಿ ಬರುವ ಎಲ್ಲ ಪ್ರಾಣಿಗಳನ್ನು ಪರಮಾತ್ಮ ತಿಳಿದುಕೊಂಡು, ಆದರೆ ನಮಗೆ ಗೊತ್ತುಂಟಾ? ನಮಗೆ ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದಲೇ ಆತನನ್ನು ಪರಮಾತ್ಮ ಎನ್ನುತ್ತೇವೆ. ಎಲ್ಲವನ್ನೂ ಒಳಗೊಂಡಿದೆ ಪರಮಾತ್ಮ. ಈ ಜಗತ್ತೇ ಪರಮಾತ್ಮ ಆವರಿಸಿಕೊಂಡಿದ್ದೆ ಪರಮಾತ್ಮ. ನಮ್ಮ ಆತ್ಮದೊಳಗಿರುವ ಪರಮಾತ್ಮ, ಅವನನ್ನು ಪ್ರೇಮದಿಂದ ಭಕ್ತಿಯಿಂದ ಭಜಿಸಬೇಕು. ಯಾವುದೇ ದೇವತೆಯನ್ನು ಭಜಿಸಿದರೂ ಕೂಡ ಪರಮಾತ್ಮ ನೀನೇ ಶಾಶ್ವತ, ನೀನು ನಿರಂತರವಾಗಿರುವವನು, ನಿನಗೆ ಜನ್ಮ ಇಲ್ಲ, ನಾಶ ಇಲ್ಲ, ಯಾವುದೂ ಇಲ್ಲದ ಶಾಶ್ವತವಾದ ಪದವಿ ನೀನು. ಅಂಥ ನಿನ್ನ ಪದವಿಗೆ ಒಂದು ಪಾದಗಳಿಗೆ ಪ್ರಣಾಮಗಳು ದೇವರೇ. ಅದಕ್ಕೆ ಹೇಳ್ತಾರಲ್ವ, ಕಡಲೊಡೆಯ ನಿನ್ನಡಿಯ ಘಳಿಗೆ ಬಿಡಲಾರೆನು. ಗಳಿಗೇನೂ ಬಿಡಬಾರದು, ನಾವು ಗಳಿಗೇನೂ ಬಿಡಬಾರದು. ಹಾಗಿದ್ದಲ್ಲಿ ಮಾತ್ರ ಪರಮಾತ್ಮ ಸಿಗ್ತಾನೆ. ಯಾವ ಯಾವ ದೇವತೆಗಳನ್ನು ಪೂಜಿಸಿದರೂ ಕೂಡ ಎಲ್ಲವೂ ನಶ್ವರ. ಆ ಪರಮಾತ್ಮಗತಿ ಒಂದೇ ಶಾಶ್ವತ, ಭಗವಂತನೊಬ್ಬನೇ ಶಾಶ್ವತ. ಅವನನ್ನು ಮಾತ್ರ ಭಜಿಸಬೇಕು, ನಿರಂತರವಾಗಿ ಭಜಿಸಬೇಕು. ಅಲ್ಲಿ ಯಾವ ಅಪೇಕ್ಷೆ ಇಲ್ಲದೆ, ಯಾವ ಫಲಾಪೇಕ್ಷೆ ಇಲ್ಲದೆ ಭಜಿಸಬೇಕು. ಆಗ ನಮಗೆ ಪರಮಾತ್ಮನ ದಿವ್ಯ ಅನುಭೂತಿ ಸಿಗ್ತದೆ ಅಂತ ದೇವರು ಹೇಳ್ತಾರೆ. ಎಂಥ ಸಿಹಿಯಾದ ಮಾತಲ್ವ! ನಮಗೆಷ್ಟು ಜನರಿಗೆ ಗೊತ್ತಿರ್ತದೆ. ನಾವು ಆ ದೇವಸ್ಥಾನಕ್ಕೆ ಈ ದೇವಸ್ಥಾನ ಹೋಗಬೇಕು, ಬೇಡ ಅಂತ ಹೇಳೋದಿಲ್ಲ. ಅಲ್ಲಿ ಆ ದೇವರನ್ನು ಕೈ ಮುಗಿದು, ದೇವರೇ ನೀನೇ ಶಾಶ್ವತ, ಯಾವ ರೂಪದಲ್ಲಿದ್ದೀಯೋ ನೀನೇ ಅಲ್ಲಿದ್ದಿ, ನನ್ನನ್ನು ಸಲಹಪ್ಪ, ನನ್ನನ್ನು ಮುಕ್ತಿ ಮಾರ್ಗಕ್ಕೆ ಕೊಂಡೊಯ್ಯು, ಜ್ಞಾನ ಮಾರ್ಗದ ದಾರಿ ತೋರಿಸು ಅಂತ ದೇವರಲ್ಲಿಯೇ ಕೇಳಬೇಕು. ಯಾಕೆಂದರೆ ಎಲ್ಲವನ್ನು ಮೀರಿದವನು ಮಾತ್ರ ಪರಮಾತ್ಮನಾಗಲಿಕ್ಕೆ ಸಾಧ್ಯ. ಆದ್ದರಿಂದ ಆ ಭಗವಂತನನ್ನೇ ನಿರಂತರ ನೆನೆಯಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.